ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ಇವತ್ತು ನನ್ನ ಕಬೋರ್ಡ್ನ ಸ್ವಲ್ಪ ವಾ ಆರ್ಗನೈಸ್ ಮಾಡೋಣ. ಹಾಗೆ ಸ್ವಲ್ಪ ತುಕ್ಕಿಡ್ದಿತ್ತು, ನಾನು ಮೇಲಿದ್ದ ಶೆಲ್ಫ್ ಏನಿದೆ ಅದನ್ನು ಯೂಸೇ ಮಾಡ್ತಿರಲಿಲ್ಲ. ಸೊ ಅದು ಫುಲ್ ರಸ್ಟ್ ಆಗಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಸೊ ಅದೇ ವಿಡಿಯೋನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೇನೆ ಸ್ನೇಹಿತರೆ.
ಜೊತೆಗೆ
ಜೊತೆಗೆ ನನ್ನ saree collection ಏನಿದೆ ಅದನ್ನು ಕೂಡ ತೋರ್ಸೋಣ ಅಂತ ಅಂದ್ಕೊಂಡಿದ್ದೇನೆ. ಸೊ ಮೊದಲಿಗೆ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ತಾ ಇದ್ದೇನೆ. ನಾನು ಕೆಳಗಡೆ ರೋ ಅಲ್ಲಿ ಏನು ಡ್ರೆಸ್ ಎಲ್ಲ ಏನಿದೆ ಅದನ್ನೆಲ್ಲ ತೆಗೆದು ನೋಡಿ ಸೈಡಿಗೆ ಇಟ್ಟಿದ್ದೆ. ಇವಾಗ ಮೇಲ್ಗಡೆ ರೋ ಅಲ್ಲಿ ಏನಿದೆ ಸ್ಯಾರೀಸ್ ಎಲ್ಲ ಅದನ್ನು ಕೂಡ ಎಲ್ಲವನ್ನು ತೆಗೆದಿಟ್ಟಿದ್ದೇನೆ. ಈ ಸೈಡ್ ಫುಲ್ ಖಾಲಿ ಮಾಡಿ ಆ ರಸ್ಟ್ ಹಿಡಿದಿರೋದೇನಿದೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪೇಂಟ್ ಹಾಕೋಣ, ಪೇಂಟ್ ಹೊಡ್ಸೋಣ ಅಂತ ಹೇಳಿದ್ದೇನೆ. ಸೊ ಎಷ್ಟಾಗ್ತದೆ ಅಂತ ಗೊತ್ತಿಲ್ಲ, ಆದಷ್ಟು ಮಾಡ್ತೇನೆ ಇವಾಗ.
ನನ್ನ ಹತ್ರ
ಜಾಸ್ತಿ ಸೀರೆ ಕಲೆಕ್ಷನ್ ಏನಿಲ್ಲ ಸ್ನೇಹಿತರೆ, ಚೂರೇ ಇರೋದು. ನೋಡ್ತಿದ್ದೀರಲ್ಲ, ಆ ರೋವಲ್ಲಿ ಏನಿದೆ ಅಷ್ಟೇ ಇರೋದು. ಒಂದಷ್ಟು ಸೀರೆಗಳು ಹೊರಗಡೆ ಇದ್ದಾವೆ ಅಷ್ಟೇ. ಬಟ್ ಎಷ್ಟೇ ಕಡಿಮೆ ಸೀರೆ ಇರಲಿ, ಎಷ್ಟೇ ಜಾಸ್ತಿ ಸೀರೆ ಇರಲಿ, ನಮಗೆ ಆ ಸೀರೆ ಮೇಲೆ ಇರೋ ಅಟ್ಯಾಚ್ಮೆಂಟ್ ಮಾತ್ರ ಬಿಟ್ಟು ಹೋಗಲ್ಲ. ಒಂದೊಂದು ಸೀರೆಗೂ ಒಂದೊಂದು ಥರ ನೆನಪುಗಳಿರ್ತವೆ, ಒಂದೊಂದು ಥರ ನಮಗೆ ಫೀಲಿಂಗ್ಸ್ ಇರ್ತದೆ, ಆ ಸೀರೆ ಜೊತೆ ಒಂದು ಅಟ್ಯಾಚ್ಮೆಂಟ್ ಇರ್ತದೆ. ಸೊ ನನಗೂ ಹಾಗೆ ಪ್ರತಿಯೊಂದು ಸೀರೆನೂ ಅಷ್ಟೇ ಅದೊಂದು ಅಟ್ಯಾಚ್ಮೆಂಟ್ ಇದೆ, ಹಾಗೆ ಮೆಮೊರೀಸ್ ಇದೆ ತುಂಬ. ಸೊ ಆಲ್ಮೋಸ್ಟ್ ಎಲ್ಲ ಸೀರೆಗಳು ಹಾಗೇ ಇದೆ. ಒಂದಷ್ಟು ಸೀರೆಗಳ ಬಗ್ಗೆ ನಾನಿವತ್ತು ಹೇಳ್ತೇನೆ ಸ್ನೇಹಿತರೆ. ಮೊದಲಿಗೆ ನಾನು ಇಲ್ಲೆಲ್ಲವನ್ನು ಕ್ಲೀನ್ ಮಾಡ್ತಾ ಇದ್ದೇನೆ. ಎಲ್ಲ ಸೀರೆಗಳನ್ನ ಅಂದರೆ ಯೂಸ್ ಮಾಡಿ ತುಂಬ ದಿನಗಳೇ ಆಗಿದ್ದಾವಲ್ಲ, ಎಲ್ಲ ಹಾಗಾಗಿಯೇ ಇದ್ದಾವೆ. ಸೊ ಎಲ್ಲವನ್ನು ತೆಗೆದು ಇಡ್ತಾ ಇದ್ದೇನೆ ಸೈಡಿಗೆ, ಯಾಕಂದರೆ wardrobe ಖಾಲಿ ಮಾಡಬೇಕಲ್ವ, ಹಾಗಾಗಿ. ಸೊ ಆಲ್ಮೋಸ್ಟ್ ಆಯಿತು ಒಂದಷ್ಟು.
ಇವಾಗ ನೋಡ್ತಿರ್ಬೋದು ಸ್ನೇಹಿತರೆ, ಎಲ್ಲ ಖಾಲಿ ಆಯಿತು ಸೀರೆಗಳು. ಹಾಗೆ ಒಂದೆರಡು ಪರ್ಸ್ಗಳು ಕೂಡ ನೋಡ್ತಿರ್ಬೋದು. ಇದೇನಂದರೆ ನಂದು ಸೀಕ್ರೆಟ್ ಬ್ಯಾಂಕ್ ಅಂತ ಹೇಳ್ಬೋದು. ನಾನು ಒಂದಷ್ಟು ದುಡ್ಡನ್ನ, ಸಣ್ಣ ಅಮೌಂಟ್ನ ದುಡ್ಡನ್ನು ನಾನು ತೆಗೆದು ಈ ಥರ ಎರಡು ಒಂದೆರಡು ಪರ್ಸಲ್ಲಿ ಹಾಕಿ ಆ ಸೀರೆಗಳ ಮಧ್ಯೆ ಇಟ್ಟಿಟ್ಟು ಬಿಡ್ತೇನೆ. ಯಾವಾಗಾದರೂ ತುಂಬ ಅರ್ಜೆನ್ಸಿ ಅಂತ ಹೇಳುವಾಗ ಏ ಅಥವಾ ಏನಕ್ಕಾದರೂ ಬೇಕಾದವಾಗ ಒಟ್ಟು ಮಾಡಿ ನಾನು ಅದನ್ನು ಕೊಡ್ತೇನೆ. ಕೆಲವೊಂದಷ್ಟಕ್ಕೆ ಯೂಸ್ ಆಗ್ತದೆ. ಏನಿಲ್ಲ ಅಂದರೆ ಏನಾದರೂ ಒಂದು ಗ್ರಾಮ್ ಚಿನ್ನ ತಗೊಳಕ್ಕಾದರೂ ಆಗ್ತದೆ. ಆ ಥರ ದುಡ್ಡನ್ನ ಒಟ್ಟು ಮಾಡಿ ಇಟ್ಕೊಳ್ತಿದ್ದೇನೆ. ಈವನ್ ಈ ದುಡ್ಡನ್ನ ಎಲ್ಲಿಂದ ನಾನು ಅರ್ನ್ ಮಾಡ್ತೇನೆ ಅಂದರೆ ನನ್ನ ಹಸ್ಬೆಂಡ್ ಪರ್ಸಿಂದ, ಅಲ್ಲಿಂದನೇ ನಾನು ತೆಗಿಯೋದು. ಜಾಸ್ತಿ ಏನು ತೆಗಿಯಲ್ಲ, fifty rupees, ten rupees, twenty rupees ಆ ಥರ ಎಷ್ಟು ಸಿಕ್ಕಿದ್ರೂ ನಾನು ತೆಗಿತೇನೆ ಸ್ನೇಹಿತರೆ. ಯಾಕಂದರೆ ಇದೇ ಥರ ಯಾವತ್ತಿಗಾದರೂ ಯೂಸ್ ಆಗ್ತದೆ ಅಂತ ಹೇಳಿ. ಯಾಕಂದರೆ ಹಸ್ಬೆಂಡ್ ಕೊಟ್ಟಿದ್ದ ದುಡ್ಡು ಏನಿದೆ ಅದು ಅವರಿಗೆ ನೆನಪಿರ್ತದೆ, ಅವ ನಾನು ಇಷ್ಟು ದುಡ್ಡು ಕೊಟ್ಟಿದ್ದೆ ಅಂತ ಹೇಳಿ. ಮುಂದೆ ಅವರೇ ಯಾವತ್ತಾದರೂ ಕೇಳ್ತಾರೆ. ಬಟ್ ಈ ದುಡ್ಡು ಹಾಗಲ್ಲ, ಅವರಿಗೂ ಗೊತ್ತಿರಲ್ಲ ಅಲ್ವಾ. ಸೊ ಸೇಫಾಗಿ ಒಂದು ಕಡೆ ಇಟ್ಟಿದ್ರೆ ಅಲ್ಲೇ ಇಟ್ಟಿರ್ತದೆ.
ಹಾಗೆ ಇವಾಗ ಕ್ಲೀನ್ ಮಾಡಿದ್ದೆಲ್ಲ ಆಯಿತು ಸ್ನೇಹಿತರೆ. ಈ ಶೀಟ್ ಅದರ ಹೆಸರೇ ಏನಂತ ಗೊತ್ತಿಲ್ಲ, ಎಲ್ಲಾದರೂ ರಸ್ಟ್ ಹಿಡಿದ್ರೆ ಎಲ್ಲ ಇದನ್ನು ಇದರಲ್ಲಿ ಉಜ್ಜಿದ್ರೆ ತುಂಬ ಕ್ಲೀನಾಗಿ ಹೋಗ್ತದೆ. ಸೊ ನಾನು ಇವಾಗ ಎಲ್ಲೆಲ್ಲ ರಸ್ಟ್ ಹಿಡ್ದಿದೆ, ಎಲ್ಲೆಲ್ಲ ತುಕ್ಕಿಡ್ದಿದೆ ಅಲ್ಲೆಲ್ಲ ನಾನು ಇದರಿಂದ ಚೆನ್ನಾಗಿ ಉಜ್ಜಿ ತೆಗಿತಾ ಇದ್ದೇನೆ. ಆಲ್ಮೋಸ್ಟ್ ಒಂದು ಚೆನ್ನಾಗಿ ಹೋಗ್ತದೆ ಅದರಲ್ಲಿ. ಇದು ನೋಡ್ತಿದ್ದೀರಲ್ಲ, ಸ್ಪ್ರೇ ಪೇಂಟ್ ಯೆಲ್ಲೋ ಕಲರ್ ಇದೆ, ಎಲ್ಲೆಲ್ಲ ತುಕ್ಕಿಡ್ದಿದೆ ಅಲ್ಲೆಲ್ಲ ನಾನು ಇದನ್ನು ಪೇಂಟ್ ಹಾಕ್ತಾ ಇದ್ದೇನೆ. ಇದೇನೆಂದರೆ ಸ್ವಲ್ಪ ತೆಳು ಉಂಟು, ನಾರ್ಮಲ್ ಪೇಂಟ್ ಏನಿದೆ ಬ್ರಷಲ್ಲಿ ಹಾಕೋದು ಅದು ಸ್ವಲ್ಪ ನಮ್ಮ ಎಷ್ಟು ಕನ್ ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟಕ್ಕೆ ಮಾಡ್ಬೋದು ಅಂದ್ಕೊತೇನೆ. ಬಟ್ ಪರವಾಗಿಲ್ಲ, ಒಣಗಕ್ಕೂ ಸ್ವಲ್ಪ ಜಾಸ್ತಿ ಟೈಮೇ ಹಿಡಿತದೆ.
ಹಾಗೆ ಈ ಪೇಂಟ್ ಸ್ಪ್ರೇ ಮಾಡುವಾಗ ಏನಂದರೆ ಅದರದ್ದು ಧೂಳೆಲ್ಲ ಹಾರ್ತಾ ಇತ್ತು ಸ್ನೇಹಿತರೆ. ಇಲ್ಲಿ ನಾನು ಬಟ್ಟೆಗಳು ಕೂಡ ತೆಗೆದು ಈ ಕಡೆ ಕಬಾಟ್ ಪಕ್ಕದಲ್ಲೇ ಇಟ್ಟಿದ್ದೆ ಅಲ್ವಾ, ಸೊ ಅದನ್ನೆಲ್ಲ ನಾನು ಒಂದು ಬಟ್ಟೆಯಿಂದ ಕವರ್ ಮಾಡಿಬಿಟ್ಟೆ. ಯಾಕಂದರೆ ಅದು ಸ್ಪ್ರೇ ಎಲ್ಲ ತ ಹಾರಿ ಎಲ್ಲ ಕಡೆ ಎಲ್ಲೋ ಎಲ್ಲೋ ಪ್ಯಾಚ್ ಬೀಳ್ತದೆ ಅಂತ ಅನ್ನಿಸ್ತು. ಸೊ ಅದಾದ ನಂತರ ಇವಾಗ ನಾನು ಮತ್ತೆ ಮೇಲೆ ಏನಿದೆ ತುಂಬ ರಸ್ಟ್ ಹಿಡಿದಿತ್ತಲ್ವ, ಅದಕ್ಕೆಲ್ಲ ಪೇಂಟ್ ಮಾಡ್ತಾಯಿದ್ದೇನೆ ನೋಡಿ. ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು, ಈ ಥರ ಇದೆ. ಬಟ್ ಇದು ಚೆನ್ನಾಗಿ ಒಣಗಬೇಕು. ಕಬಾಟ್ ಒಳಗೆ ಆಗಿದ್ದರಿಂದ ತುಂಬ ಹೊತ್ತು ಹಿಡಿತದೆ ಒಣಗಕ್ಕೆ ಅಂತ ಅಂದ್ಕೊಂಡಿದ್ದೇನೆ. ಮೇಲೆ ಮಾತ್ರ ಜಾಸ್ತಿ ತುಕ್ಕಿಡ್ದಿರುವಂಥದ್ದು, ಕೆಳಗಡೆ ಎಲ್ಲ ಎಲ್ಲೂ ಇಲ್ಲ. ಒಂದು ಕಡೆ ಒಂದು ಸ್ವಲ್ಪ ತುಕ್ಕಿಡ್ದಿದೆ ಅಷ್ಟೇ, ಬೇರೆ ಎಲ್ಲೂ ಇಲ್ಲ. ಈವನ್ ಆ ಪಕ್ಕದ ಸೈಡಲ್ಲಿ ಕೂಡ ಏನೂ ಆಗಿಲ್ಲ, ಇಲ್ಲಿ ಮೇಲೆ ಮಾತ್ರ ಆಗಿರುವಂಥದ್ದು.
ಇವಾಗ ನೋಡ್ತಿರ್ಬೋದು ನೀವು, ಇದೇ ಈ ಕೆಲಸ ಫುಲ್ ಕಂಪ್ಲೀಟ್ ಆಗಿದೆ. ಇನ್ನೇನಿದ್ರು ಇದು ಒಣಗಬೇಕು ಸ್ನೇಹಿತರೆ. ಕೆಲವರು ಕಬಾಟನ್ನು ಹೊರಗಡೆ ತಗೊಂಡೋಗಿ ಇಡ್ತಾರೆ, ಅಲ್ಲೇ ಒಣಗಿಸ್ತಾರೆ. ಬಟ್ ನನಗೆ ಅದಂತೂ ಆಗಲಿಕ್ಕಿಲ್ಲ ಅಂತ ಹೇಳಿ ಅನ್ನಿಸ್ತು, ಹಾಗಾಗಿ ನಾನು ಒಳಗಡೆನೇ ಇಟ್ಟಿದ್ದೇನೆ. ಹಾಗೆ ಬಟ್ಟೆ ರಾಶಿ ನೋಡ್ತಿರ್ಬೋದು ನೀವು, ಎಷ್ಟು ಇದೆ ಗೊತ್ತಾ, ಸಿಕ್ಕಾಪಟ್ಟೆ ಬಟ್ಟೆ ರಾಶಿಗಳಿವೆ. ಬಟ್ ನಾನು ಇದರಲ್ಲಿ ಹಾಕೋದು ಒಂದು ಇಪ್ಪತ್ತೈದು ಪರ್ಸೆಂಟಷ್ಟು ಬಟ್ಟೆಗಳು ಮಾತ್ರ, ಅದಕ್ಕಿಂತ ಜ ಉಳಿದಿದ್ದೆಲ್ಲ ಹಾಗೇನೆ ಬಿಟ್ಬಿಡ್ತೇನೆ ನಾನು. ಹಾಗೆ ಪೇಂಟ್ ಎಲ್ಲ ಬಿ ಹಾಕಿದ ನಂತರ ಹಾಗೇನೆ ಬಿಟ್ಟಿದ್ದೆ ಸ್ನೇಹಿತರೆ, ಒಣಗಬೇಕಿತ್ತಲ್ವ, ಹಾಗಾಗಿ ಅದನ್ನು ಹಾಗೇನೆ ಬಿಟ್ಟು ನಾನು ಈ ಕಡೆ ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ನಲ್ವ ದೇವ್ರ ಕೋಣೆದು, ಅಂದರೆ ದೇವ್ರ ಸ್ಟ್ಯಾಂಡೆಲ್ಲ ಕ್ಲೀನ್ ಮಾಡಬೇಕಿತ್ತಲ್ವ, ಅದನ್ನೆಲ್ಲ ಕಂಪ್ಲೀಟ್ ಮಾಡಿದೆ. ಸೊ ಇವಾಗ ನೆಕ್ಸ್ಟ್ ಡೇ ಇದೆಲ್ಲ ಚೆನ್ನಾಗಿ ಒಣಗಿದೆ. ಇವಾಗ ಇದನ್ನು ನಾನು ಮತ್ತೆ ಬಟ್ಟೆಗಳನ್ನೆಲ್ಲ ಜೋಡಿಸ್ಕೊಳ್ತಿದ್ದೇನೆ ಸ್ನೇಹಿತರೆ.
ಮೊದಲಿಗೆ
ಮೊದಲಿಗೆ ನಾನಿಲ್ಲಿ ಒಂದು ಬಟ್ಟೆನ ಹಾಸಿ ಅದರ ಮೇಲೆ ಕೆಲವೊಂದು ಸೀರೆಗಳನ್ನ ಇಟ್ಟೆ, ಅಂದರೆ ದೇವಸ್ಥಾನದಲ್ಲಿ ಎಲ್ಲ ಕೊಡ್ತಾರಲ್ವ ಆ ಸೀರೆಗಳನ್ನೆಲ್ಲ ಜೋಡಿಸಿಟ್ಕೊಂಡೆ ಸ್ನೇಹಿತರೆ. ಇವಾಗ ನೆಕ್ಸ್ಟ್ ಈ ಸೀರೆ ಏನಿದೆ ಪಿಂಕ್ ಕಲರ್ದು, ಇದು ನನ್ನ ಮಗಳದ್ದು ಫಸ್ಟ್ ಬರ್ತ್ಡೇಗೆ ಸೀರೆ. ಬರ್ತ್ಡೇ ನಾವು ಸಿಂಪಲಾಗಿ ಮಾಡಿದ್ವಿ, ಬಟ್ ಡ್ರೆಸ್ ಎಲ್ಲ ಒಂದೇ ಕಲರ್ ಹಾಕಿದ್ವಿ. ಹಾಗೆ ತುಂಬ ನಾನೇ ಕೆಲವೊಂದಷ್ಟು ಡೆಕೋರೇಷನ್ಸ್ ಎಲ್ಲ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಹಾಗೆ ಈ ಸೀರೆ ನನ್ನ ಮಗಳದ್ದು ಫಿಫ್ತ್ ಬರ್ತ್ಡೇದು, ಆವಾಗ ನಾನು ಫೈವ್ ಮಂತ್ ಪ್ರೆಗ್ನೆಂಟ್ ಇದ್ದೆ ನನ್ನ ಮಗನಿಗೆ. ಹಾಗೆ ಈ ಸೀರೆ ನೋಡಿ ನನಗೆ ತುಂಬ ಇಷ್ಟ ಇದು. ಆವಾಗ ಟ್ರೆಂಡಲ್ಲಿತ್ತು ಒಂದು ನೈನ್ ಇಯರ್ಸ್ ಬ್ಯಾಕ್ ಇದು, ನಾನು ಮತ್ತೆ ತಗೊಂಡಿದ್ರು, ಅವ್ರ ಹತ್ರ ನಾನು ತಗೊಂಡಿದ್ದು ಈ ಸೀರೆನ. ಅದು ಕೂಡ ಅಷ್ಟೇ ನನಗೆ ತುಂಬ ಇಷ್ಟಪಟ್ಟು ತಗೊಂಡಿದ್ದಂಥ ಸೀರೆ. ಇನ್ನೊಂದು ಈ ಸೀರೆ ಏನಿದೆ ನಮ್ಮ ಮನೆಯವರು ತಗೊಟ್ಟಿದ್ದು, ಅದು ಕೂಡ ಸ್ಟಾರ್ಟಿಂಗಲ್ಲಿ. ಸೊ ಆ ಸೀರೆ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಹಾಗೆ ಈ ಬ್ಲೌಸೆಲ್ಲ ನೋಡಿದರೆ ನನಗೆ ಸಿಕ್ಕಾಪಟ್ಟೆ ನಗು ಬರ್ತದೆ. ಈ ಬ್ಲೌಸೆಲ್ಲ ಆಗೋದೇ ಇಲ್ಲ ನನಗೆ, ಯಾಕಂದರೆ ಅಷ್ಟು ಸಣ್ಣ, ಇದು ನಂದೇನಾ ಬ್ಲೌಸು ಅಂತ ಅನ್ನಿಸ್ತದೆ ನನಗೆ. ಸೊ ಇದೆಲ್ಲ ಇವಾಗ ಬಂಗಾರಿಗೆ ಆಗ್ತದೆ. ಹಾಗೆ ಒಂದಷ್ಟು ಸೀರೆಗಳನ್ನ ನೋಡಿ ಇಲ್ಲಿ ನಾನು ಮಡಚಿಟ್ಟಿದ್ದೇನೆ. ಇದನ್ನೆಲ್ಲ ಇವಾಗ
ಕ್ಲೀನಾಗಿ ಮಡಚಿಟ್ಟಿದ್ದೇನೆ, ಹಾಗಾಗಿ ತೆಗೆದು ಅದನ್ನು ಒಳಗಡೆ ಇಟ್ಟರೆ ಆಯಿತು.
ಹಾಗೆ
ಇದೊಂದು ಬ್ಲ್ಯಾಕ್ saree, ಇದು ಕೂಡ ಅಷ್ಟೇ ತುಂಬ ಇಷ್ಟಪಟ್ಟು ತಗೊಂಡೆ. ಬಟ್ ಬ್ಲ್ಯಾಕ್ ಸ್ಯಾರೀಸ್ ಏನಂದರೆ ಯಾವ ಫಂಕ್ಷನ್ಗೂ ಉಡೋಕ್ಕಾಗಲ್ಲ. ಸೊ ತಗೊಂಡಿದ್ದಾಗ್ಲಿಂದ ಹಾಗೇನೆ ಇಟ್ಟಿದ್ದೇನೆ ಸ್ನೇಹಿತರೆ, ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸಿಲ್ಲ ನಾನು. ಹಾಗೆ ಈ ಸೀರೆ ಏನಿದೆ, ಇದು ಸೀರೆನ ನನ್ನ ಹಸ್ಬೆಂಡ್ ನನಗೆ ಮದುವೆ ಆಗೋ ಮುಂಚೆ ಕೊಟ್ಟಿದ್ದು, ಹಾಗೆ ಫಸ್ಟ್ ಕೊಟ್ಟಂತಹ ಸೀರೆ ಇದು. ಇದನ್ನು ಸಾಕಷ್ಟು ಸಲ ಉಟ್ಟಿದ್ದೇನೆ, ತುಂಬ ಕಂಫರ್ಟೇಬಲ್ ಆಗಿರ್ತದೆ, ತುಂಬಾ ಚೆನ್ನಾಗಿರ್ತದೆ. ಸೊ ಉಡೋಕ್ಕೂ ತುಂಬ ಖುಷಿ ಆಗ್ತದೆ, ನನಗೆ ಇಷ್ಟ ಕೂಡ ಸೀರೆ. ಸೊ ಅದನ್ನು ತುಂಬ ಸಲ ಉಟ್ಟಿದ್ದೇನೆ ಸ್ನೇಹಿತರೆ. ಹಾಗೆ ಒಂದಷ್ಟು ಸೀರೆನ ನಾನೇನೆಂದರೆ ಸೀರೆ ಬೇರೆ ಬ್ಲೌಸ್ ಬೇರೆ ಎತ್ತಿಡಲ್ಲ, ಸೀರೆ ಒಳಗಡೆನೇ ಬ್ಲೌಸನ್ನ ಇಟ್ಟು ಹಾಗೆ ಮಡ್ಚಿಟ್ಬಿಡ್ತೇನೆ. ಬಟ್ ಇವಾಗ ಒಂದಷ್ಟು ವೀಡಿಯೋಸ್ ನೋಡಿದೆ ಈ ಥರ ಬ್ಲೌಸನ್ನ ಮಡ್ಚಿಡೋದು. ಸೊ ಒಂದಷ್ಟು ಸೀರೆಗಳನ್ನ ಇದೇ ಥರ ಮಡ್ಚಿಡೋಣ ಅಂತ ಹೇಳಿ ಟ್ರೈ ಮಾಡ್ತಾ ಇದ್ದೇನೆ. ಈ ಥರ ಸೀರೆ ಮಡ್ಚಿಡೋದ್ರಿಂದ ಬ್ಲೌಸ್ ಯಾವುದೇ ಕಾರಣಕ್ಕೂ ಮಿಸ್ಪ್ಲೇಸ್ ಆಗಲ್ಲ, ಸೀರೆಯಲ್ಲೇ ಬ್ಲೌಸ್ ಇರ್ತದೆ. ಸೊ ಅದರ ಬ್ಲೌಸ್ ಯಾವುದು ಅಂತ ಹೇಳಿ ಕನ್ಫ್ಯೂಸ್ ಮಾಡ್ಕೊಳ್ಳೋ ಅಗತ್ಯನೂ ಇಲ್ಲ. ನಾವು ಸೀರೆ ಒಳಗಡೆ ಇಟ್ಟರೆ ಬ್ಲೌಸ್ ಯಾವ ಕಲರ್ ಅಂತ ಹೇಳಿ ಒಂದೊಂದು ಸಲ ಯೋಚನೆ ಮಾಡಬೇಕಾಗ್ತದೆ. ಬಟ್ ಇದು ಹಾಗಲ್ಲ, ಈ ಥರ ನೋಡಿ ಮಾಡಿಟ್ಕೊಂಡ್ರೆ ಈಸಿಯಾಗಿ ನಾವು ಬ್ಲೌಸ್ ಯಾವುದು ಸೀರೆ ಯಾವುದು ಅಂತ ಹೇಳಿ ನೋಡ್ಕೊಬೋದು. ಸೊ ಒಂದೇನೆಂದರೆ ಈ ಥರ ಇಟ್ಟರೆ ಜಾಗ ಜಾಸ್ತಿ ತಗೊಳ್ತದೆ. ನಾವು ತೆಳುವಾಗಿ ಮಡ್ಚಿಟ್ರೆ ಇಷ್ಟೊಂದು ಜಾಗ ತಗೊಳ್ಳಲ್ಲ, ಈ ಥರ ಮಡ್ಚಿಟ್ರೆ ಜಾಗ ಜಾಸ್ತಿ ತಗೊಳ್ತದೆ. ಅದೇ ತುಂಬ ದೊಡ್ಡ ಸ್ಪೇಸ್ ಇದೆ ನಮಗೆ ಬಟ್ಟೆ ಮಡ್ಚಿಡೋಕ್ಕೆಲ್ಲ ಅಂತ ಹೇಳಿದರೆ, ಅದು saree ಕಬೋಟೆ ಬೇರೆ ಇದೆ ಅಂದರೆ ಹೇಳಿದರೆ ಡೆಫಿನೆಟ್ಲಿ ನೀವು ಈ ಥರ ಮಡ್ಚಿಡ್ಬೋದು. ತುಂಬ ಈಸಿ, ಹಾಗೆ ಕ್ವಿಕ್ಕಾಗಿ ನಮಗೆ ಯಾವ ಸೀರೆ ಬೇಕು ಅಂತ ಸೆಲೆಕ್ಟ್ ಮಾಡಿ ತಗೊಳ್ಬೋದು.
ಈ ಸೀರೆ
ಸೀರೆ ನೀವು ನೋಡಿರ್ತೀರಿ, ನನ್ನ ಮೈದ್ನನ ಮದುವೆ ಸೀರೆ. ನಾನು ಇದು ನನ್ನ ಲೈಫಲ್ಲಿ ಇದೊಂದೇ saree ಬ್ಲೌಸಿಗೆ ನಾನು ವರ್ಕ್ ಮಾಡಿಸಿದ್ದು, ಅಂದರೆ ಎಂಬ್ರಾಯ್ಡರಿ ವರ್ಕ್ ಮಾಡಿ ಸ್ವಲ್ಪ ಕಾಸ್ಟ್ಲಿ ಬ್ಲೌಸ್ ಅಂತ ಹೇಳಿದರೆ ಇದೊಂದೇ, ಮತ್ತು ಯಾವ ಬ್ಲೌಸಿಗೂ ನಾನು ವರ್ಕ್ ಮಾಡಿಸಿಲ್ಲ. ಈ ವರ್ಕ್ ಚೆನ್ನಾಗಿದೆ, ಬಟ್ ನನಗೆ ಅಷ್ಟೊಂದು ಗ್ರ್ಯಾಂಡಾಗಿ ವರ್ಕ್ ಮಾಡುವಂಥದ್ದೆಲ್ಲ ಇಷ್ಟ ಆಗಲ್ಲ. ಸೊ ನೋಡ್ತಾ ಇರ್ಬೋದು, ನಾನೊಂದು ಎರಡು ಮೂರು ಸೀರೆಗೆ ಆ ಥರ ಮಡ್ಚಿಟ್ಟೆ, ಮತ್ತು ಯಾವ ಸೀರೆನೂ ಆ ಥರ ಮಡ್ಚಿಡೋಕೆ ಹೋಗಲಿಲ್ಲ. ಹಾಗೆ ಈ ಸೀರೆ ಏನು ನೋಡ್ತಿದ್ದೀರಿ, ಇದು ನನ್ನ ಸೀಮಂತದ ಸೀರೆ. ಸೀಮಂತದಲ್ಲಿ ಎರಡು ಸೀರೆ ತಗೊಳ್ತಾರೆ. ಫಸ್ಟಿಗೆ ಈ ಸೀರೆ ಉಟ್ಟು ನಂತರ ನಮ್ಮದು ಮೇಯ್ನ್ ಸೀರೆ ಏನಿದೆ ಅದನ್ನು ಉಡ್ತಾರೆ. ಸೊ ನಂದು ಅದು ಮೇಲ್ ಸೀರೆ ಅಂತ ಹೇಳ್ತಾರೆ, ಆ ಸೀರೆ ಅದು. ಹಾಗೆ ನೋಡಿ, ನಾನು ನಾರ್ಮಲಾಗಿ ಬ್ಲೌಸನ್ನು ಈ ಥರ ಮಡ್ಚಿಡ್ತೇನೆ. ಸೀರೆ ಒಳಗಡೆನೆ ಬ್ಲೌಸನ್ನ ಮಡಚಿ ಇಡೋದು. ಇದು ಸೇ ಇದು ಕೂಡ ಸೇಫೇ. ಹಾಗೆ ಇನ್ನೊಂದೇನೆಂದರೆ ಬ್ಲೌಸ್ ಇದರಲ್ಲೂ ಕೂಡ ಏನು ಮಿಸ್ you misplace ಆಗಲ್ಲ. ಹಾಗೆ ಇನ್ನೊಂದೇನೆಂದರೆ ಜಾಗ ಕಮ್ಮಿ ಇಟ್ಕೊಳ್ತದೆ, ನಾವಿದು ಸಣ್ಣದಾಗಿ ಮಡಚಿ ಇಟ್ಕೊಳ್ಬಹುದು. ಹಾಗೆ ಈ ಸೀರೆ ನನ್ನ ಚಿಕ್ಕಮ್ಮ ನನಗೆ ಸೀಮಂತಕ್ಕೆ ಕೊಟ್ಟಿರುವಂಥ ಸೀರೆ. ಇದು ಕೂಡ ನನಗೆ ತುಂಬಾ ಇಷ್ಟ ಆಗಿರುವಂತಹ ಸೀರೆ ಒಂದು. ಹಾಗೆ ಈ ಸೀರೆ ಕೂಡ ನೀವು ನೋಡಿರ್ತೀರಿ, ನನ್ನ ಮೈದ್ನದ್ದು ಮೈದ್ನಂದು ಮೆಹಂದಿ ಫಂಕ್ಷನ್ಗೆ ತಗೊಂಡಂಥ ಸೀರೆ ಇದು. ಸಿಲ್ವರ್ ಬಾರ್ಡ್ರದ್ದು. ನನಗೆ ಒಂದು ಸಿಲ್ವರ್ ಬಾರ್ಡ್ರ್ ಇರೋ ಸೀರೆ ತಗೊಳ್ಬೇಕು ಅಂತ ಹೇಳಿ ತುಂಬ ದಿನದಿಂದ ಆಸೆ ಇತ್ತು. ಸೊ ಆ ಸೀರೆ ತಗೊಂಡೆ. ಆ್ಯಂಡ್ ಅದು ಕಾಟನ್ ಸೀರೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂದು ಸಲ ಐರನ್ ಹಾಕಿಟ್ಟರೆ ಸಿಕ್ಕಾಪಟ್ಟೆ ಚೆನ್ನಾಗಿ ನಿಲ್ತದೆ ಈ ಸೀರೆ. ಹಾಗೆ ಈ ಸೀರೆ ಏನಿದೆ, ಇದು ನನ್ನ ಮದುವೆ ಸೀರೆ ಸ್ನೇಹಿತರೆ.
ಅವಾಗೆಲ್ಲ ಜಾಸ್ತಿ ಇದೇ ಥರದ್ದು ಮದುವೆ ಸೀರೆ ಇರ್ತಿತ್ತು. ಅದರಲ್ಲಿ ಕಲರ್ ಬೇರೆ ಬೇರೆ ಇರ್ತಿತ್ತು, ಅಂದರೆ ಪಿಂಕ್, ಮೆರೂನು, ಈ ಥರ ಸ್ವಲ್ಪ ಡಾರ್ಕ್ ಚಾಕ್ಲೇಟ್ ಕಲರ್. ನಂದು ಈ ಸೀರೆ. ಬಟ್ ಇದೇನೆಂದರೆ ನಾನು ಅವತ್ತು ಮಾತ್ರ ಉಟ್ಟಿದ್ದು, ಹತ್ತು ವರ್ಷ ಆಯಿತು ಸ್ನೇಹಿತರೆ. ಅದಕ್ಕೆ ಮತ್ತೆ ನಾನು ಉಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಸ್ವಲ್ಪ ಪ್ರೀಷಿಯಸ್ ಆಗಿ ಇಟ್ಕೊಳ್ತೇನೆ, ಸ್ವಲ್ಪ ಜಾಗ್ರತೆಯಿಂದ ಇಟ್ಟಿರುವಂಥ ಸೀರೆ. ಉಡೋಕ್ಕೆ ಯಾಕೋ ಮನ್ಸು ಬರಲ್ಲ. ಬಟ್ ತುಂಬ ಇಷ್ಟಪಟ್ಟು ಇರುವಂತಹ ಸೀರೆ, ತುಂಬ ಇಷ್ಟ ಆಗಿರುವಂಥ ಸೀರೆ ನನಗೆ.
ಹಾಗೆ ಈ ಸೀರೆ ನನ್ನ ಮೈದ್ನನ ಮದುವೆಗೆ ನಾನು ತಗೊಂಡಿರುವಂತಹ ಸೀರೆ. ನನಗಿದು ತುಂಬ ಇಷ್ಟ ಆಗಿತ್ತು, ತುಂಬಾ ಚೆನ್ನಾಗಿದೆ. ಹಾಗಿದು ವರಮಹಾಲಕ್ಷ್ಮಿಗೆ ತಗೊಂಡಂಥ ಸೀರೆ. ನಾನು ಹೇಳಿದ್ನಲ್ಲ ಸ್ನೇಹಿತರೆ, ನನ್ನ ಹತ್ರ ಸೀರೆ ಇರೋದು ಕಡಿಮೆ, ಬಟ್ ಇರೋ ಸೀರೆಗಳಿಗೆಲ್ಲದಕ್ಕೂ ಒಂದೊಂದು ಒಂದೊಂದು ಮೆಮೊರೀಸ್ ಇದೆ, ಒಂದೊಂದು ಅಟ್ಯಾಚ್ಮೆಂಟ್ ಇದೆ. ಯಾಕಂದರೆ ಅಂಥ ಸಿಚುವೇಶನ್ಗಳಲ್ಲಿ ಮಾತ್ರ ನಾನು ಸೀರೆಗಳನ್ನ ತಗೊಳ್ಳೋದು. ಹಾಗೆ ಈ ಸೀರೆ ಏನಿದೆ ಇದು ನನ್ನ ಸೀಮಂತದ ಸೀರೆ. ನಮ್ಮ ಕಡೆ ಎಲ್ಲ ಗ್ರೀನ್ ಕಲರ್ ಸೀರೆನೇ ಉಡ್ತಾರೆ. ಸೊ ಇದು ನನ್ನ ಸೀಮಂತದ ಸೀರೆ ಸ್ನೇಹಿತರೆ. ಹಾಗೆ ಈ ಸೀರೆ ನಾನು ಜಾತ್ರೆಯಲ್ಲಿ ತಗೊಂಡಿರುವಂಥದ್ದು. ಫಸ್ಟ್ ಟೈಮ್ ನಾನೊಂದು ಸೀರೆ ತಗೊಂಡು ಅದಕ್ಕೆ ಬೇರೆ ಸೀರೆದಲ್ದಿರ ಬೇರೆ ಬ್ಲೌಸ್ ಹೊಲಿಸಿರೋದು ಸ್ನೇಹಿತರೆ.
ಸೊ
ಇವಾಗ ಸೀರೆಗಳನ್ನೆಲ್ಲ ಮಡ್ಚಿಟ್ಟಾಯಿತು, ಜೋಡಿಸಿಟ್ಟಾಯಿತು. ಇವಾಗ ಏನಿದೆ ಕೆಳಗಡೆ ರೋ ಏನಿದೆ ಅದರಲ್ಲಿ ಒಂದಷ್ಟು ಡ್ರೆಸ್ಗಳು, ಹಾಗೆ ಲೆಗಿಂಗ್ಸು, ಟಾಪ್ಸು ಎಲ್ಲ ಎತ್ತಿಡ್ತಿದ್ದೇನೆ. ಈ ಅಂಬ್ರೆಲಾ ಡ್ರೆಸ್ ಏನಿದೆ ತುಂಬಾ ಇದೆ ಸ್ನೇಹಿತರೆ, ಇವಾಗ ಯಾರೂ ಹಾಕೋದಿಲ್ಲ. ಮೊದಲೆಲ್ಲ ತುಂಬ ಜಾಸ್ತಿ ಹಾಕ್ತಾ ಇದ್ದಿದ್ದಲ್ವ. ಸೊ ನನ್ನ ಹತ್ರ ಇದೆ, ಬಟ್ ನಾನು ಅದನ್ನು ಹಾಳು ಮಾಡೋಕ್ಕೂ ನನಗೆ ಇಷ್ಟ ಆಗಲ್ಲ. ತುಂಬಾ ಇಷ್ಟಪಟ್ಟು ತಗೊಂಡಿದ್ದಂತಹ ಡ್ರೆಸ್ಗಳು, ಹಾಗಾಗಿ ಹಾಗೆಯೇ ಇಟ್ಟಿದ್ದೇನೆ. ಇನ್ನು ಅದು ಏನಕ್ಕೆ ಯೂಸ್ ಆಗ್ತದೆ ಅಂತ ನನಗೆ ಗೊತ್ತಿಲ್ಲ. ಇನ್ನು ನನ್ನ ಫ್ಯೂಚರಲ್ಲಿ ಮಗಳ ಟೈಮಲ್ಲಿ ಏನಾದರೂ ಅಂಥದ್ದೇ ಟ್ರೆಂಡ್ ಬಂದರೆ ಅವಳಿಗೆ ಹಾಕ್ಕೊಬೋದು ಅನ್ಸ್ಕೊತೇನೆ. ಟಾಪ್ಗಳೆಲ್ಲನೂ ಅಷ್ಟೇ ಸ್ನೇಹಿತರೆ, ನಾನು ಹೊರಗಡೆ ಎಲ್ಲೂ ಜಾಸ್ತಿ ಹೋಗಲ್ಲ ಅಲ್ವಾ, ಹಾಗಾಗಿ ಹೊಸ ಬಟ್ಟೆಗಳು ಹಾಗೆ ಹಾಗೇ ಇರ್ತವೆ. ತುಂಬ ಕಡಿಮೆ ನಾನು ಹೊರಗಡೆ ಹೋಗೋದು. ಹಾಗೆ ಒಂದಷ್ಟು ಜೀನ್ಸ್ ಪ್ಯಾಂಟ್ ಕೂಡ ಕೂಡ ಅಷ್ಟೇ, ತಗೊಂಡಿದ್ದಷ್ಟೇ ನಾನು ಒಂದು ಸಲನೂ ವೇರ್ ಮಾಡಿಲ್ಲ. ಸೊ ಅವುಗಳು ಕೂಡ ಅಷ್ಟೇ ಹಾಗಾಗಿಯೇ ಮನೆಯಲ್ಲಿದ್ದಾವೆ. ಯಾವಾಗಾದರೂ ಹೋಗುವಾಗ ಹಾಕ್ಕೊಬೇಕು ಅಂದ್ಕೊಳ್ತೇನೆ, ಬಟ್ ಹಾಕ್ಕೊಳ್ಳೋಕ್ಕಾಗಲ್ಲ. ಆವಾಗ ಯಾವುದು ನಾನು ಜಾಸ್ತಿ ಹಾಕ್ತೇನೆ ಅದನ್ನೇ ಹಾಕ್ಕೊಂಡು ಹೋಗೋದು. ಇವನ್ ನಮ್ಮ ಮನೆಯವ್ರು ಬೈತಾರೆ, ಯಾಕೆ ಎಷ್ಟು ಬಟ್ಟೆ ಇದ್ದರೂ ಅದನ್ನೇ ಹಾಕ್ಕೊಳ್ತೀಯ ಅಂತೇಳಿ. ಅದೇನೋ ಗೊತ್ತಿಲ್ಲ, ಒಂದು ನಾಲ್ಕೈದು ಬಟ್ಟೆ ಇಷ್ಟ ಆಗಿಬಿಟ್ರೆ ನಾನು ಅದನ್ನೇ ಹಾಕ್ಕೊಳ್ತೇನೆ ಯಾವ ಎಲ್ಲಿಗೆ ಹೋಗಬೇಕಿದ್ರು. ಸೊ ಇದೆಲ್ಲ ಚೂಡಿದಾರ್ ಸೆಟ್ಗಳು ಸ್ನೇಹಿತರೆ, ಮೊದಲೆಲ್ಲ ಯೂಸ್ ಮಾಡ್ತಿದ್ದೆ, ಬಟ್ ಇವಾಗೆಲ್ಲ ಯಾರು ಯೂಸ್ ಮಾಡಲ್ಲ. ಬರೇ ಟಾಪು ಪ್ಯಾಂಟ್ ಆ ಥರದ್ದೇ ಹಾಕ್ಕೊಳ್ತಾರಲ್ವ, ಹಾಗಾಗಿ ಎಲ್ಲವನ್ನು ಹಾಗಾಗಿ ಎತ್ತಿಟ್ಬಿಟ್ಟಿದ್ದೇನೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ಆರ್ಗನೈಸಿಂಗ್ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಪ್ಲೀಸ್ ಕಮೆಂಟ್ ಮಾಡಿ. ಇಷ್ಟ ಆಯಿತಾ ಇಷ್ಟ ಆಗಿಲ್ವಾ ಅಂತ ಹೇಳಿ ಪ್ಲೀಸ್ ತಿಳಿಸಿ ಸ್ನೇಹಿತರೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ, ಅಲ್ಲಿ ತನಕ ಬಾಯ್.